ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. ನಾನು ಹೆಚ್ಚಾಗಿ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಆರಾಧ್ಯ ದೇವರನ್ನು, ಶಿವಶಕ್ತಿಯನ್ನು, ದುರ್ಗಾ ಪರಮೇಶ್ವರಿ ಭವಾನಿ ಭಗವತಿಯನ್ನು ಸ್ಮರಿಸ್ತಾ, ನನ್ನ ದೈವ ದೇವರನ್ನು ಮನಸಾರೆ ಸ್ಮರಣೆ ಮಾಡ್ತಾ, ವೇದಿಕೆಯಲ್ಲಿರುವ ಪೂಜ್ಯ ಸ್ವಾಮೀಜಿಯವರೇ, ನನ್ನ ಆತ್ಮೀಯರಾದ ಕಡ್ನೇರು ಸ್ವಾಮೀಜಿಯವರೇ, ಹಾಗೂ ಒಡಿಯೂರಿನ ಮಾತಾನಂದಮಯಿಯವರೇ, ನನ್ನ ಆತ್ಮೀಯರಾದಂತಹ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಸ್ಥಾಪಕ ಅಧ್ಯಕ್ಷರೇ ಮತ್ತು ಅವರ ಪಿತಾಶ್ರೀ ಮಾತಾಶ್ರೀಯವರೇ, ಮತ್ತೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಎಲ್ಲ ಪದಾಧಿಕಾರಿಗಳೇ, ಇವತ್ತಿನ ಸಭಾಧ್ಯಕ್ಷರಾದಂತಹ ಶಶಿಧರ ನನ್ನ ಆತ್ಮೀಯರಾದಂತಹ ಶಶಿಯಣ್ಣವರೇ, ಮತ್ತೆ ವೇದಿಕೆಯಲ್ಲಿರುವ ಪ್ರತ್ಯೇಕವಾಗಿ ಹೆಸರು ಹೇಳಲಿಕ್ಕೆ ಹೋಗುವುದಿಲ್ಲ, ಆ ಗಣ್ಯಾತಿ ಗಣ್ಯರು ಎಲ್ಲ ಇದ್ದಾರೆ. ಒಬ್ಬರ ಹೆಸರನ್ನು ಹೇಳಿದ್ರೆ ಇನ್ನೊಬ್ಬ ಬಿಟ್ಟು ಹೋದ್ರೆ ಸರಿಯಾಗುವುದಿಲ್ಲ. ಆದ್ದರಿಂದ ಎಲ್ಲ ಗಣ್ಯರೇ, ಮೋಹನಾಳವರಿದ್ದಾರೆ, ಸುರೇಶ್, ಡಾಕ್ಟರ್ ಸುರೇಶ್ ಇದ್ದಾರೆ, ಆ ಎಲ್ಲ ಗಣ್ಯರೇ. ಆ ಸಮಯದ ಅಭಾವದಿಂದ ಎಲ್ಲ ಹೆಚ್ಚಾಗಿ ಹೆಸರು ಹೇಳುವ ಸಂದರ್ಭ ಇಲ್ಲ. ಆ ಎಲ್ಲ ನನ್ನ ಆತ್ಮೀಯರಾದಂತಹ ಬಂಧುಗಳೇ, ಯಕ್ಷ ಪ್ರೇಮಿಗಳೇ, ಆ ಮಾಧ್ಯಮದವರು ಬಹಳಷ್ಟಿದ್ದಾರೆ, ಮಾಧ್ಯಮ ಮಿತ್ರರೇ ಮತ್ತು ಎಲ್ಲ ನನ್ನ ಆ ತುಳುನಾಡಿನ ಬಂಧುಗಳೇ, ವಿಶೇಷವಾಗಿ ಇವತ್ತಿನ ದಿನ ಆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಸ್ಥಾಪನೆಯಾಗಿ ಹತ್ತನೇ ವರ್ಷದಲ್ಲಿ ನಾವಿದ್ದೇವೆ. It is the tenth year. ಹತ್ತನೇ ವರ್ಷದಲ್ಲಿ ವಿಶೇಷವಾಗಿ ಈ ಹತ್ತು ವರ್ಷದಲ್ಲಿ ನಡೆದು ಬಂದಂತಹ ಹಾದಿ ಅದು ಅದ್ಭುತ. ಅದರಲ್ಲೂ ನನಗೆ ಒಂದು ಪಾತ್ರ ಸಿಕ್ಕಿದೆ, ಅದಕ್ಕೆ ಇನ್ನೂ ಅದು ನನಗೆ ಬಹಳಷ್ಟು ಸಂತೋಷ ಕೊಡುವಂತಹ ವಿಷಯ ಅಂದ್ರೆ ಈ ಪಟ್ಲ ಧ್ರುವ ಪಟ್ಲ ಯಕ್ಷ ಧ್ರುವ ಪಟ್ಲ ಫೌಂಡೇಶನ್ ನಲ್ಲಿ ಭಾಗವಹಿಸುವಂತಹ ಒಂದು ಸಂದರ್ಭ, ಭಾಗವಹಿಸುವಂತಹ ಶುಭ ಇದು ನನಗೆ ಮೊದಲಿಂದ ಸಿಕ್ಕಿದೆ. ಅದಕ್ಕೆ ಯೋಗ ಸಿಕ್ಕಿದೆ, ಅದಕ್ಕೆ ಆ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಅದು ನಡೆದು ಬಂದು ಹತ್ತು ವರ್ಷದಲ್ಲಿ ಒಂದು ಬೀಜ ಹಾಕಿದಂತ, ಹತ್ತು ವರ್ಷದ ಹಿಂದೆ ಹಾಕಿದಂತ ಒಂದು ಬೀಜ ಈಗ ದೊಡ್ಡ ಒಂದು ಹೆಮ್ಮರವಾಗಿ ಬೆಳೆದಿದೆ. ಆ ಅದಕ್ಕೆ ಕಾರಣೀಕರ್ತರಾದ ಎಲ್ಲ ದಾನಿಗಳು, ಆ ಮುಖ್ಯವಾಗಿ ಆ ಅದರ ಪದಾಧಿಕಾರಿಗಳು, ಇವತ್ತು ಪುರುಷೋತ್ತಮನ ಏನೋ ಅಸೌಖ್ಯದಿಂದ ಬರ್ಲಿಕ್ಕೆ ಆಗ್ಲಿಲ್ಲ, ಹಾಗೆ ಎಲ್ಲ ಆ ಪದಾಧಿಕಾರಿಗಳು ಮತ್ತು ಎಲ್ಲ ಕಡೆಯ ಘಟಕದ ಆ ಪದಾಧಿಕಾರಿಗಳು, ದೇಶ ವಿದೇಶದಲ್ಲಿರುವಂತಹ ಘಟಕಗಳ ಆ ಯಕ್ಷಗಾನವು ತುಳುನಾಡಿನಿಂದ ತೊಡಗಿದಂತಹ ಯಕ್ಷಗಾನ ಎಷ್ಟೋ ಐನೂರು ವರ್ಷ ಹಿಂದೆಯೋ ಅದಕ್ಕಿಂತ ಹಿಂದೆ ಆಗಿರ್ಬೋದು ಪ್ರಾರಂಭವಾದಂತಹ ನಮ್ಮ ಕುಂಬ್ಳೆ ಎಂದ ಪಾರ್ಥಿಸುಬ್ಬರಿಂದ ಸ್ಥಾಪನೆಯಾದಂತಹ ಯಕ್ಷಗಾನ ಇವತ್ತು ಬಹಳಷ್ಟು ದೊಡ್ಡ ರೀತಿಯಲ್ಲಿ ಬೆಳಗಿ ಬರಲಿಕ್ಕೆ ಕಾರಣ ನಮ್ಮ ಒಂದು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಅದಕ್ಕೊಂದು ಕೈ ಚಪ್ಪಾಳೆ ಹಾಕಬೇಕು.
ಅದರಲ್ಲೂ ಮುಖ್ಯವಾಗಿ ಅದರಲ್ಲಿ ಅದನ್ನು ಅದಕ್ಕೆ ಬೀಜ ಹಾಕಿದಂತ ಪಟ್ಲ ಸತೀಶ್ ಶೆಟ್ಟಿ ಮತ್ತೆ ಇಡೀ ಪಟ್ಲ ಫ್ಯಾಮಿಲಿ, ಅವರ ತಂದೆ ತಾಯಿ ಇಲ್ಲಿದ್ದಾರೆ, ಮಾಬಲಣ್ಣ, ಲಲಿತಕ್ಕ, ನೀವು ಮತ್ತು ನಿಮ್ಮ ಇಡೀ ಪರಿವಾರ, ಇದೇ ಇದರ ಮೂಲ ಸೂತ್ರ ಇದು ಈ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಆಗ್ಲಿಕ್ಕೆ. ನಾವೆಲ್ಲ ಆಮೇಲೆ ಸೇರಿಕೊಂಡವರು, ಇದಕ್ಕೆ ಬಲ ಕೊಟ್ಟವರು ಎಲ್ಲ ಯಕ್ಷಾಭಿಮಾನಿಗಳು, ಹಲವಾರು ಜನ, ಶಶಣ್ಣ ಇರ್ಬೋದು, ಹಲವಾರು ಜನ ದೊಡ್ಡ ದೊಡ್ಡ ದಾನಿಗಳು, ಆ ಕೆ ಡಿ ಶೆಟ್ಟರ್ ಇರ್ಬೋದು, ಹಲವಾರು ದಾನಿಗಳು, ಪ್ರತ್ಯೇಕವಾಗಿ ಲಿಸ್ಟ್ ಹೇಳಲಿಕ್ಕೆ ನಾನು ಹೋಗುದಿಲ್ಲ. ಆ ಬಹಳಷ್ಟು ಜನ ದಾನಿಗಳು ಈ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಅನ್ನು ಈ ರೀತಿಯಲ್ಲಿ ದೊಡ್ಡ ಸ್ಥಿತಿಗೆ ಬರ್ಲಿಕ್ಕೆ ಕಾರಣ ಯಕ್ಷಗಾನಕ್ಕೆ ಕೊಡುವಂತಹ ಒಂದು ಗೌರವ ನಾವು ಕೊಟ್ಟಿದ್ದೇವೆ. ಯಕ್ಷಗಾನ ತುಳುನಾಡಿನ ಅತ್ಯಂತ ಶ್ರೇಷ್ಠವಾದಂತಹ ಕಲೆ. ತುಳುನಾಡೇ ವಿಶೇಷ. ನಮ್ಮ ನಾವು ತುಳುನಾಡಿನಲ್ಲಿ ಹುಟ್ಟಿದ್ದೇ ನಮ್ಗೆ ಅದೊಂದು ಯೋಗ ಅಂತ ಹೇಳ್ಬೇಕು. ಯೋಗ ಅದು ನಾವು ತುಳುನಾಡಿನಲ್ಲಿ ಹುಟ್ಟಿದ್ದು. ಯಾಕಂದ್ರೆ ತುಳುನಾಡಿನಲ್ಲಿರುವಂತಹ ನಮ್ಮ ಯಕ್ಷಗಾನ ಅದು ವಿಶೇಷವಾದಂತಹ ಕಲೆ, ಅಂತ ಸರ್ವ ಗುಣ ಸಂಪನ್ನವಾದಂತಹ ಕಲೆ ಇಡೀ ಭಾರತ ದೇಶದಲ್ಲಿ ಎಲ್ಲಾ ರಾಜ್ಯಗಳಲ್ಲಿ ನಾನು ನೋಡಿದ್ದೇನೆ. ಇಂತಹ ವಿಶೇಷವಾದ ಪರಿಪೂರ್ಣವಾದಂತಹ ಒಂದು ಕಲೆ ನಾನು ಎಲ್ಲೂ ನೋಡಿಲ್ಲ, ಎಲ್ಲಿ ಯಾವ ಪ್ರದೇಶದಲ್ಲಿ ನೋಡಲಿಲ್ಲ. ಇದರಲ್ಲಿ ಸಂಗೀತ ಉಂಟು, ಆ ವಾಕ್ಚಾತುರ್ಯ ಉಂಟು, ಆ ನಮ್ಮ ಮಿಥಾಲಜಿ, ನಮ್ಮ ಧರ್ಮದ ಬಗ್ಗೆ ಉಂಟು, ರಾಮಾಯಣ ಮಹಾಭಾರತ ಎಲ್ಲ ಈಗಿನ ಮಕ್ಕಳಿಗೆ ಶಾಲೆಯಲ್ಲಿ ನಾವು ಕಲಿಸುವುದಿಲ್ಲ, ಈಗಿನ ವಿದ್ಯಾಭ್ಯಾಸದಲ್ಲಿ ನಾವು ಕಲಿಸುವುದಿಲ್ಲ. ಅದನ್ನು ನಾವು ಯಕ್ಷಗಾನದ ಮುಖಾಂತರವಾಗಿ ಮಕ್ಕಳಿಗೆ, ನಮ್ಮ ಯುವಕರಿಗೆ, ನಮ್ಮ ಇಡೀ ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ ಮತ್ತೆ ಎಲ್ಲ ಸಮಾಜಕ್ಕೆ ಅದನ್ನು ಅರಿವು ಮೂಡಿಸುವಂತಹ ಕೆಲಸ ನಾವು ಯಕ್ಷಗಾನದ ಮುಖಾಂತರ ಮಾಡ್ತಾ ಇದ್ದೇವೆ. ಅದು ಒಂದು ಕಾಲಘಟ್ಟದಲ್ಲಿ ಬಹಳ ಶಿಥಿಲಾವಸ್ಥೆಯಲ್ಲಿ ಇದ್ದಂತಹ ಯಕ್ಷಗಾನ ಇವತ್ತಿನ ದಿನ ಒಂದು ಹತ್ತು ವರ್ಷದಿಂದ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಅದಕ್ಕೆ ಶಕ್ತಿ ತುಂಬಿ ಕೊಟ್ಟಿದೆ ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಅದಕ್ಕೆ ನಾವೆಲ್ಲರೂ, ನೀವೆಲ್ಲ ಕೈ ಜೋಡಿಸಿದ್ದೀರಿ, ಅದಕ್ಕೆ ಎಲ್ರಿಗೂ ನಿಮ್ಗೆ ಒಂದು ದೊಡ್ಡ ಕೈ ಚಪ್ಪಾಳೆ. ಇವತ್ತಿನ ವಿಶೇಷ ದಿನದಲ್ಲಿ ನೀವೆಲ್ಲ ಬಹಳ ದೂರ ದೂರದಿಂದ, ಬೊಂಬೈ ದೂರ ದೂರದ ನಗರಗಳಿಂದ ಇಡೀ ಊರಿನ ಎಲ್ಲಾ ಯಕ್ಷಾಭಿಮಾನಿಗಳು ಬಂದು ಇಲ್ಲಿ ಸೇರಿದ್ದೀರಿ. ಎಲ್ರಿಗೂ ನನ್ನ ಸ್ವಾಗತ, ಸುಸ್ವಾಗತ. ನಾನು ಸ್ವಾಗತ ಹೇಳ್ತಾ ಇದ್ದೇನೆ. ಆದ್ದರಿಂದ ಈವರೆಗೆ ನನ್ನ ನನ್ನಿಂದ ಆಗುವಂತಹ ಸಹಕಾರ, ಸಮಾಜಕ್ಕೆ ಆಗುವಂತಹ ಸಹಕಾರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾವು ಯಕ್ಷಧ್ರುವ ಪಟ್ಲ ಫೌಂಡೇಶನ್ಗೆ ಯಾಕೆ ಕೊಟ್ಟಿದ್ದೇವೆ ಅಂದ್ರೆ, ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂತಹ ಕೆಲಸ ಮಾಡ್ತಾ ಇದೆ. ಇದನ್ನು ಇದು ಯಕ್ಷಗಾನದ ಮುಖಾಂತರ ನಾವು ಸಂಸ್ಕೃತಿಯನ್ನು ಬೆಳೆಸುವಂತಹ ಕೆಲಸ ಮಾಡ್ತಾ ಇದ್ದೇವೆ. ಅದಕ್ಕೆ ನಾನು ವಿಶೇಷವಾಗಿ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಯಕ್ಷಗಾನದಲ್ಲಿರುವಂತಹ ಕಲಾವಿದರು ಬಹಳಷ್ಟು ಜನ ಹಳ್ಳಿ ಹಳ್ಳಿಗಳಲ್ಲಿ, ಗುಡಿಸಲುಗಳಲ್ಲಿ ಇರುವಂತಹ ಕಲಾವಿದರಿಗೆ ಅನ್ನು ಗುರುತಿಸಿ ಅವರ ವಿಶೇಷವಾದ ಪ್ರತಿಭೆಯನ್ನು ನೋಡಿ ಆ ಪ್ರತಿಭೆಗೆ ಅವರ ಫ್ಯಾಮಿಲಿ ಸಮಸ್ಯೆಗಳು ಹಲವಾರು, ಪ್ರತಿಭೆ ಇದ್ದೆ, ಆದ್ರೆ ಅವರ ಫ್ಯಾಮಿಲಿ, ಅವರಲ್ಲಿ ಆರ್ಥಿಕ ಸಂಕಷ್ಟಗಳಿವೆ, ಆ ಹಲವಾರು ಸಮಸ್ಯೆಗಳಿವೆ, ಫ್ಯಾಮಿಲಿ ರಿಲೇಟೆಡ್ ಪ್ರಾಬ್ಲಮ್ಸ್. ಅದಕ್ಕೆ ಸಹಕಾರ ಮಾಡುವಂತ, ಕಲಾಭಿಮಾನಿಗಳಿಗೆ ಬಲ ತುಂಬಿಸುವಂತಹ ಕೆಲಸ, ಅವರ ಕಣ್ಣೀರನ್ನು ಒರೆಸುವಂತಹ ಕೆಲಸ, ಅವರಿಗೆ ಸಾಕಷ್ಟು ಸಹಕಾರ ಮಾಡುವಂತಹ ಕೆಲಸ, ಹಲವಾರು ಯೋಜನೆಗಳನ್ನು ನಾವು ಹತ್ತು ವರ್ಷದಿಂದ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಮುಖಾಂತರ ನಾವು ಮಾಡ್ತಾ ಇದ್ದೇವೆ. ಅವರಿಗೆ ವಸತಿ ಆಗಿರ್ಬೋದು, ಅವರ ಆರೋಗ್ಯದ ಬಗ್ಗೆ ಆಗಿರ್ಬೋದು, ಅವರಿಗೆ ಆಕ್ಸಿಡೆಂಟ್ ಪಾಲಿಸಿ ಆಗಿರ್ಬೋದು, ಹಲವಾರು ಹತ್ತು ವರ್ಷಗಳಲ್ಲಿ ಹದಿನೈದು ಕೋಟಿಯಷ್ಟು ನಾವು ಅದನ್ನು ಕಲಾವಿದರಿಗೆ ವಿವಿಧ ರೀತಿಯಲ್ಲಿ ಹಂಚುವಂತಹ ಕೆಲಸ ಮಾಡಿದ್ದೇವೆ. ಅವರನ್ನು ಬಲ ಬಲಿ ಬಲಪಡಿಸುವಂತಹ ಕೆಲಸ ಮಾಡಿದ ಮಾಡಿದ್ದೇವೆ. ವಸತಿಯಿಂದ ಹಿಡಿದು, ಆರೋಗ್ಯದಿಂದ ಹಿಡಿದು, ವಿದ್ಯಾಭ್ಯಾಸದಿಂದ ಹಿಡಿದು ಎಲ್ಲ ರೀತಿಯಲ್ಲಿ ನಾವು ಸಹಕಾರ ಮಾಡುವಂತಹ ಕೆಲಸ ನಾವು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಮುಖಾಂತರ ಮಾಡ್ತಾ ಇದ್ದೇವೆ. ಇವತ್ತಿನ ದಿನ ವಿಶೇಷವಾದ ಎಲ್ಲ ಗಣ್ಯಾತಿ ಗಣ್ಯರು ಎಲ್ಲ ನಾವು ಅದಕ್ಕೆ ಸಹಕಾರ ನೀಡಲಿಕ್ಕೆ ಅದರ ಉತ್ಸ ಒಂದು ಉತ್ಸವ ಈಗ ನಡೀತಾ ಉಂಟು. ಆ ವಾರ್ಷಿಕ ಉತ್ಸವದಲ್ಲಿ ನಾವೆಲ್ಲ ಭಾಗವಹಿಸಿ ಇವತ್ತು ಕೃತಾರ್ಥರಾಗಿದ್ದೇವೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಉಂಟು. ಎಲ್ಲರ ಸಹಕಾರ ನಿಮ್ದು ಬೇಕು. ಒಬ್ಬಿಬ್ಬರದು ನಾಲ್ಕು ಜನ ಹತ್ತು ಜನರದಲ್ಲ, ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲ ದಕ್ಷ ನಮ್ಮ ತುಳುನಾಡಿನ ಜನತೆ ಯಕ್ಷಗಾನದ ಪ್ರೀತಿಯಿಂದ, ಪಟ್ಲ ಫ್ಯಾಮಿಲಿಯ ಪ್ರೀತಿಯಿಂದ, ಮತ್ತೆ ನಮ್ಮೆಲ್ಲ ಇದರಿಂದ, ನಮ್ಮ ತುಳುನಾಡಿನ ಸಂಸ್ಕೃತಿಯ ಪ್ರೀತಿಯಿಂದ ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು, ಆ ದೊಡ್ಡದು ಸಣ್ಣದಂತೆಲ್ಲ ಎಲ್ಲ ರೀತಿಯ ಸಹಕಾರ ಕೊಟ್ಟು ಇದನ್ನು ಬಲಿಷ್ಠ ಮಾಡಿದ್ರೆ ಅದು ಯಕ್ಷಗಾನಕ್ಕೆ ನಾವು ಕೊಡುವ ದೊಡ್ಡ ಒಂದು ಕೊಡುಗೆ ಅಂತ ಹೇಳಿ ಇವತ್ತು ಬಂದ ಎಲ್ಲ ಆ ಗಣ್ಯಾತಿ ಗಣ್ಯರನ್ನು ಗೌರವಿಸ್ತಾ, ನೀವೆಲ್ಲ ಯಕ್ಷಾಭಿಮಾನಿಗಳಾದ ನನ್ನ ಬಂಧುಗಳಿಗೆ ನಿಮ್ಮ ದೊಡ್ಡ ಒಂದು ನಮಸ್ಕಾರ ಮಾಡ್ತಾ ನನ್ನ ಎರಡು ಮಾತನ್ನು ನಿಲ್ಲಿಸ್ತೇನೆ. ಧನ್ಯವಾದ. Thank you very much.